ನಮಸ್ಕಾರ ಸ್ನೇಹಿತರೆ, ಒಂದು ಕ್ಷಣ ಯೋಚಿಸಿ. ನಿಮ್ಮ ಮನೆಯ ಬಾಗಿಲು ಕೇವಲ ಪ್ರವೇಶ ದ್ವಾರವಲ್ಲ, ಅದು ನಿಮ್ಮ ಕುಟುಂಬದ ಗುರುತು. ಆ ಬಾಗಿಲಿನ ಮೇಲೆ ಅಂಟಿಸಲಾದ ಒಂದು ಸಣ್ಣ ಸ್ಟಿಕ್ಕರ್ ನಮ್ಮ ಇಡೀ ರಾಜ್ಯದ ಭವಿಷ್ಯವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ ಎಂದರೆ ನೀವು ನಂಬುತ್ತೀರಾ? ಹೌದು, ನಾನು ಹೇಳೋದಕ್ಕೆ ಹೊರಟಿರೋದು ಇತ್ತೀಚೆಗೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತಿರುವ U H I D sticker ಬಗ್ಗೆ. ಅದನ್ನು ನೋಡಿದಾಗ ನಿಮ್ಮ ಮನಸ್ಸಲ್ಲೂ ನೂರಾರು ಪ್ರಶ್ನೆಗಳು ಮೂಡಿರಬಹುದು. ಅರೆ, ಏನಿದು ಹೊಸ ಸ್ಟಿಕ್ಕರ್? ಯಾರು ಇದನ್ನ ಅಂಟಿಸ್ತಿದ್ದಾರೆ? ಏನು ಇದರ ಲಾಭ? ಈ ಎಲ್ಲಾ ಪ್ರಶ್ನೆಗಳು ಸಹಜ. ಆದರೆ ಇದು ಕೇವಲ ಒಂದು ಕಾಗದದ ಚೂರಲ್ಲ, ಇದು ನಮ್ಮ ನಾಡಿನ ಪ್ರಗತಿಯತ್ತ ಇಡುತ್ತಿರುವ ಒಂದು ದಿಟ್ಟ ಹೆಜ್ಜೆಯ ಸಂಕೇತ. ಇದು ಸಮಾನತೆಯ ಸಮಾಜ ನಿರ್ಮಾಣದ ಒಂದು ಕರೆಗಂಟೆ. ಇಂದು ಈ U H I D sticker ಬಗ್ಗೆ ತಿಳಿದುಕೊಳ್ಳೋಣ. ಏನು ಈ U H I D ಅಂದ್ರೆ? U H I D ಅಂದರೆ ಯೂನಿಕ್ಯೂ ಹೌಸ್ ಹೋಲ್ಡ್ ಐಡೆಂಟಿಫಿಕೇಶನ್, ಕನ್ನಡದಲ್ಲಿ ಅದ್ವಿತೀಯ ಗೃಹ ಖಾತೆ ಸಂಖ್ಯೆ. ಹೇಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಆಧಾರ್ ಕಾರ್ಡ್ ಒಂದು ಗುರುತು ಆಗಿದೆಯೋ ಹಾಗೆ U H I D Karnataka ದ ಪ್ರತಿಯೊಂದು ಮನೆಗೂ ನೀಡಲಾಗುತ್ತಿರುವ ಒಂದು ವಿಶಿಷ್ಟ ಹೆಜ್ಜೆ ಗುರುತು. ಇದನ್ನ ಜಾರಿಗೆ ತರುತ್ತಿರುವುದು Karnataka ಹಿಂದುಳಿದ ವರ್ಗಗಳ ಆಯೋಗ. ಇದು ಬೃಹತ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮೊದಲ ಮತ್ತು ಅತಿ ಮುಖ್ಯವಾದ ಭಾಗವೇ ಈ ಸ್ಟಿಕ್ಕರ್. ಇದು ಕೇವಲ ಮೀಸಲಾತಿಗಾಗಿ ನಡೆಯುವ ಸಮೀಕ್ಷೆಯಲ್ಲ, ಇದು ಉದ್ಯೋಗ, ಆರೋಗ್ಯ, ಶಿಕ್ಷಣ, ವಸತಿ ಹೀಗೆ ಪ್ರತಿಯೊಂದು ಕ್ಷೇತ್ರದ ಅಭಿವೃದ್ಧಿಗೆ ದಿಕ್ಸೂಚಿಯಾಗಲಿದೆ. ಇದಕ್ಕೆ ನೀವೇನು ಮಾಡಬೇಕಪ್ಪ ಅಂದ್ರೆ, ನಿಮ್ಮ ಮನೆಗೆ ಮಾಹಿತಿ ಕೇಳಲು ಬರುವಂತಹ ಶಿಕ್ಷಕರಿಗೆ ಸತ್ಯವಾದ ಮಾಹಿತಿಯನ್ನ ಕೊಡಬೇಕು. ನೀವು ನೀಡುವ ಸಣ್ಣ ಮಾಹಿತಿ ನಾಳೆ ಲಕ್ಷಾಂತರ ಜನರ ಬಾಳಿಗೆ ಬೆಳಕಾಗಬಹುದು. ಕೆಲವರು ಯೋಚಿಸಬಹುದು, ನನ್ನೊಬ್ಬನ ಮಾಹಿತಿಯಿಂದ ಏನಾಗಬಹುದು ಎಂದು. ಸ್ನೇಹಿತರೆ, ಅನಿ ಅನಿ ಗೂಡಿದರೆ ಹಳ್ಳ. ಪ್ರತಿಯೊಂದು ಮನೆಯ ಮಾಹಿತಿ ಸೇರಿದಾಗ ಮಾತ್ರ ನಮ್ಮ ರಾಜ್ಯದ ಸಂಪೂರ್ಣ ಮತ್ತು ಸತ್ಯವಾದ ಚಿತ್ರಣ ಸಿಗೋದಕ್ಕೆ ಸಾಧ್ಯವಾಗುತ್ತದೆ. ನಾವು ಮಾಡಬೇಕಾಗಿದ್ದು ಇಷ್ಟೇ. ಮೊದಲನೇದಾಗಿ, ಸಿಬ್ಬಂದಿಗಳು ಮನೆಗೆ ಬಂದಾಗ ಅವರಿಗೆ ಗೌರವ ನೀಡಿ, ಅವರು ಕೇಳುವ ಪ್ರಶ್ನೆಗಳಿಗೆ ಸತ್ಯವಾದ ಉತ್ತರ ನೀಡಿ. ಎರಡು, U H I D sticker ಅಂಟಿಸಲು ಅನುಮತಿಸಿ. ಮೂರು, ಯಾವುದೇ ಕಾರಣಕ್ಕೂ ಆ ಸ್ಟಿಕ್ಕರ್ ಅನ್ನು ತೆಗೆಯಬೇಡಿ ಅಥವಾ ಹರಿಯಬೇಡಿ. ಆ ಸ್ಟಿಕ್ಕರ್ ನಿಮ್ಮ ಮನೆಯನ್ನು ಅಭಿವೃದ್ಧಿ ನಕ್ಷೆಯಲ್ಲಿ ಗುರುತಿಸುವ ಸಂಕೇತ.
ಅದನ್ನು ತೆಗೆದರೆ ನಿಮ್ಮ ಮನೆಯೇ ಆ ನಕ್ಷೆಯಿಂದ ಕಳೆದು ಹೋಗಬಹುದು. ಇದು ನನಗಾಗಿ ಅಲ್ಲ, ನಮಗಾಗಿ ನಡೆಯುತ್ತಿರುವ ಕೆಲಸ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಉತ್ತಮ ಸಮಾನತೆಯ ಸಮಾಜವನ್ನ ಬಳುವಳಿಯಾಗಿ ನೀಡಬೇಕಲ್ಲವೇ? ಅದಕ್ಕಾಗಿ ಸ್ವಲ್ಪ ಸಮಯ ಮತ್ತು ಸಹಕಾರ ನೀಡಲೇಬೇಕು. ಇದು ನಮ್ಮ ಕರ್ತವ್ಯ. ಸಮೀಕ್ಷೆಗೆ ಬರುವ ಶಿಕ್ಷಕ ಬಂಧುಗಳಿಗೆ ಸಹಕಾರ ನೀಡಿ ಈ ಐತಿಹಾಸಿಕ ಕಾರ್ಯವನ್ನ ಯಶಸ್ವಿಗೊಳಿಸೋಣ. ನಿಮ್ಮ ಒಂದು ಸಣ್ಣ ಸಹಕಾರ Karnataka ದ ಭವಿಷ್ಯಕ್ಕೆ ದೊಡ್ಡ ಕೊಡುಗೆ. ಬನ್ನಿ, ನಾವೆಲ್ಲರೂ ಕೈಜೋಡಿಸೋಣ, ಒಂದು ಸಮೃದ್ಧ ಮತ್ತು ಸಮಾನತೆಯ Karnataka ವನ್ನ ನಿರ್ಮಿಸೋಣ. Thank you for watching.